ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಇವತ್ತಿನ ಹಲೋ ಫೋನ್ ಇನ್ ಕಾರ್ಯಕ್ರಮದಲ್ಲಿ ನಿಮ್ಮಿಷ್ಟದ ಹಾಡು ಅಥವಾ ಪ್ರಕೃತಿಯ ಬಗ್ಗೆ ಮಾತಾಡ್ಬೇಕು. ಓಕೆ, ಇನ್ನೊಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಓಕೆ, ಯಾಕೋ ಕಾಲ್ ಕಟ್ ಆಯ್ತು. ಪಾಪ ತುಂಬಾ ಸಲ ಟ್ರೈ ಮಾಡ್ತಾನೆ ಇದ್ರು. ಅಂದ್ರೆ ಒಂದ್ಸಲ ಅವ್ರು ಏನಾದ್ರು ಇನ್ನೂ ನಮ್ಗೆ ಸ್ವಲ್ಪ ಹೊತ್ತಲ್ಲಿ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಇರ್ತದೆ ಅನ್ನೋದು ಕಾರಣಕ್ಕಾಗಿ ಈಗೊಮ್ಮೆ ಒಂದು 2 ನಿಮಿಷದಲ್ಲಿ ಮಾತಾಡಿ ಬಿಡುವ ಅಂತೇಳಿ ಕಾಲ್ ಮಾಡ್ತಾ ಇರ್ತಾರೆ ಪಾಪ. ಆದ್ರೆ ಏನ್ ಮಾಡೋದು, ಪ್ರತಿಯೊಬ್ಬರಿಗೂ ನಾವು ಅವಕಾಶ ಕೊಡ್ಬೇಕಾಗ್ತದೆ ಅಲ್ವಾ? ಓಕೆ, ಕಾಲ್ ಬರ್ತಾ ಉಂಟು. ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಯಾರಿದು?
ಶಾಂಭವಿ.
ಶಾಂಭವಿ, ಎಲ್ಲಿಂದ?
ನಂದಿಕೂರಿಂದ.
ನಂದಿಕೂರಿಂದ. ಓಕೆ ಶಾಂಭವಿ, ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತೀಯಾ, ಪ್ರಕೃತಿ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀಯಾ?
ಹಾಡು.
ಯಾವ ಹಾಡು?
ವಂದೇ ಮಾತರಂ.
ಓಕೆ, ಹಾಡಿ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಸುಫಲಾಂ ಸುಫಲಾಂ ಸಸ್ಯ ಶ್ಯಾಮಲಂ ಮಾತರಂ ದೇವಿ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಹಲೋ
ಹಲೋ.
ಶಾಂಭವಿ, ನಿನ್ಗೆ ಗೊತ್ತಿರೋದನ್ನ ನೀನು ಯಾವಾಗ್ಲೂ ನಮ್ಮ ಕಾರ್ಯಕ್ರಮದಲ್ಲಿ ಏನಾದ್ರೂ ಬಾಯ್ಪಾಟ್ ಇರುವುದನ್ನ ಹೇಳ್ತೀಯಲ್ವಾ, ಅದು ಖುಷಿ ಆಗುದಾಯ್ತಾ? ನನ್ಗೆ ಗೊತ್ತಿಲ್ಲ ಅನ್ನೋ ವಿಷಯ ಬರಬಾರ್ದು, ನಾನು ಹಾಡ್ತೇನೆ, ನಾನು ಹೇಳ್ತೇನೆ ಅನ್ನೋದು ನಿನ್ಗೊಂದು ಖುಷಿ ಉಂಟಲ್ವಾ, ಅದು ಖುಷಿ ಆಯ್ತು. ಆಯ್ತಾ? Okay, thank you.
Thank you.
Next caller ಯಾರು ಅಂತ ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ ಸರ್, ಯಾರಿದು?
ನಾನು ಕೇಶವ್ ಅಂತ ಹೇಳಿ.
ಎಲ್ಲಿಂದ?
ಹಗ್ಗ ಮಂಗಜೆ.
ವಗ್ಗದಿಂದ. ಮಾಂಗಾಜೆ, ವಗ್ಗ ಎಷ್ಟು ಅಂತ ಹೇಳುದು, ವಗ್ಗ ಮಾಂಗಾಜೆ ಅಲ್ವಾ, ಒಟ್ಟೊಟ್ಟಿಗೆ ಉಂಟದು,
ಹೌದು ಹೌದು, ಹತ್ರ ಹತ್ರನೇ ಇರೋದಲ್ಲ.
ಹತ್ರ ಹತ್ರ ಇರೋದಲ್ವಾ?
ಅದೇ.
ಓಕೆ, ನೀವು ತುಂಬಾ ಟೈಮ್ ಆಯ್ತಲ್ಲ ನಮ್ ಕಾರ್ಯಕ್ರಮದಲ್ಲಿ ಅಲ್ವಾ?
ಹ್ಮ್, ಹೌದು ಹೌದು ಹೌದು.
ಹ್ಮ್ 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 ಊರಿಗೆ ಬಂದ್ರಾ?
ಇಲ್ಲಪ್ಪ, ನಾ ಬಂದಿಲ್ಲ, ಇನ್ನೂ ಬರ್ಬೇಕಷ್ಟೇ.
ಅಲ್ಲೇ ಇದ್ದೀರಿ. ಎಲ್ಲಿ ಹೇಳಿದ್ದು ಪ್ಲೇಸ್ ಅದು?
ಹಾ ಹೌದು, ಸೋಮವಾರಪೇಟೆ ಅಂತ ಹೇಳಿ.
ಸೋಮವಾರಪೇಟೆ. ಹ್ಮ್ ಹ್ಮ್ ಘಟ್ಟ ಸೈಡ್ ಅಲ್ವಾ?
ಹೌದು ಹೌದು ಹೌದು.
ಹೇಗೆ ಉಂಟು ಅಲ್ಲಿ? ಮಳೆ ಉಂಟಾ?
ಮಡಿಕೇರಿ ಕಲ್ದ್ರೆ ಹೋಗ್ಬೇಕು.
ಮಳೆ ಉಂಟಾ ಆಚೆ?
ಓ, ಮಳೆ ಸಖತ್ತಾಗಿದೆ ಇಲ್ಲಿ.
ಹೌದಾ ಹೌದಾ?
ಓ, ಬಿಸಿಲೇ ಅನ್ನೋದು ಇಲ್ಲ ಇಲ್ಲಿ, ಬರೀ ಮಳೆನೇ.
ಹಾ. ಓ, ಅಷ್ಟು ಮಳೆ ಇದೆಯಾ? ಹ್ಮ್ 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 ಹಾಗೆ ಅಲ್ವಾ?
ಹಂಗೆ. ಹ್ಮ್,
ಓಕೆ, ಹಾಗೆ ಕೆಮ್ಮು ಬರ್ತಾ ಉಂಟು, ಚಳಿ ಅಲ್ವಾ ಆಚೆ ಸೈಡ್ ಎಲ್ಲ.
ಅದೇ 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 ಅದೇ.
ಓಕೆ, ಇವತ್ತು ಏನು ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತೀರಾ, ಪ್ರಕೃತಿ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಡು ಹಾಡು ಅಂತ ಅನ್ಕೊಂಡಿದೀನಿ.
ಹಾ, ಹಾಡಿ. ಯಾವ ಹಾಡು ಹಾಡ್ತೀರಿ?
ಹಂಗೆ ಅದೊಂದು ಕನ್ನಡ ಚಲನಚಿತ್ರದ್ದು.
ಹಾ,
ನೀ ಮೀಟಿದ ಅದು.
ನೆನಪೆಲ್ಲವು. ಓಕೆ ಓಕೆ, ಹಾಡಿ.
ಹೌದು, ಓಕೆ.
ಹ್ಮ್.
ನೀ ನೆನಪೆಲ್ಲವೂ ಎದೆ ತುಂಬಿದಾಗಿದೆ, ಎಂದೇತಕ್ಕೂ ನಾನಿನ್ನಲಿ ಬೆರೆವಂತ ಮನಸ್ಸಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಬಾಳಲ್ಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ, ಬೆರಗೇದು ಬಂದಂತ ಸೌಂದರ್ಯ ಸುರಸುಂದರಿ, ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ, ಸುರಲೋಕದ ಸುಖ ನಮದಾಗಿದೆ. ಎದೆ ಕೋಗಿಲೆ ಹಾಡಿದೆ, ಮನಸ್ಸು ಮನಸ್ಸು ಬೇರೆ ಬಾಳು ಸೊಗಸು. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಎಂದೇತಕ್ಕೂ ನಾನಿನ್ನಲಿ ಬೆರೆವಂತ ಮನಸ್ಸಾಗಿದೆ.
Hello, Okay Keshav ಅವರೇ, ತುಂಬಾ ಚೆನ್ನಾಗಿರುವ ಹಾಡನ್ನ ಹಾಡಿದ್ದೀರಾ.
Thank you. Okay okay.
Hello hello, ಹಾ, ತುಂಬಾ ಚೆನ್ನಾಗಿ ಇರುವಂತ ಹಾಡನ್ನು ಚೆನ್ನಾಗಿ ಹಾಡಿದ್ರಿ ನೀವು.
ಹೇಳಿ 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 ಹೇಳಿ. ವಾತಾವರಣ ಸರಿ ಇಲ್ಲದ ಕಾರಣ ನನಗೆ ಇಲ್ಲಿ ಕೆಮ್ಮು ಬರ್ತಾ ಇದೆ, ಆದ್ರೂ ನಾ ಹಾಕೊಂತೀನಿ.
ಹೌದಾ? ಆದ್ರೂ ನೀವು ಹಾಡಿದ್ರಿ ನೋಡಿ, ಹಾಡಿಗೆ ಎಷ್ಟು ಇದುಂಟು ನೋಡಿ. ಕೆಮ್ಮು ಹಾಡಿಗೆ ಅವಕಾಶ ಮಾಡಿ ಕೊಟ್ಟಿದೆ, ಕೆಮ್ಮು ಬರ್ಲಿಲ್ಲ ಹಾಡುವಾಗ ಅಲ್ವಾ?
ಹೌದು, ಅದೇ ಕೆಮ್ಮಿಗೆ ಒಂದು thanks ಅಂತ ಹೇಳ್ಬೇಕಷ್ಟೇ.
ನಿಜವಾಗ್ಲು. ಅಯ್ಯೋ, ಕಾಮಿಡಿ ಮಾಡ್ತಾ ಇದ್ದೀರಿ.
ಸರಿ ಆಯ್ತಾ? ಓಕೆ.
ನಿಜವಾಗ್ಲು ಕೇಶವ್ ಅವರು ಹೇಳ್ತಿದ್ದಾರೆ ಕೆಮ್ಮು ಬರ್ತಾ ಉಂಟು, ಆದ್ರೂ ಕೆಮ್ಮು ಅದನ್ನು ತಡೆಗಟ್ಟಿ ನಿಂತಿದೆ ಅಲ್ವಾ? ಕೆಮ್ಮಿಗೆ ಒಂದು ದೊಡ್ಡ thanks ಹೇಳ್ಬೇಕಲ್ವಾ ಕೇಶವ್ ಅವರೇ?
Thanks.
Okay, ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ತುಂಬಾ ನಗಿಸಿದ್ರಿ. Okay, thank you. Hello
Hello,
hello, ನಮಸ್ತೆ.
ನಮಸ್ತೆ.
ಹಾ, ಯಾರಿದು?
ಸುಮಾ ಆಚಾರ್ಯ, ಸಕಲೇಶ್ಪುರ.
ಸಕಲೇಶ್ಪುರ. ಓಕೆ, ನಾನು ಕೇಳ್ಬೇಕು ಅಂತ ಇಲ್ಲ, ಆದ್ರೂ ನನ್ಗೆ ಪರಿಚಿತಳೆ ಆದ್ರೂ ಕೂಡ ವೀಕ್ಷಕರಿಗೆ ಗೊತ್ತಾಗ್ಬೇಕಲ್ವಾ?
ಹಾ ಹಾ ಹಾ, ಹೌದೌದು.
ಓಕೆ, ಏನಿತ್ತು ಸಂಜೆ ಏನಾದ್ರೂ ಸ್ಪೆಷಲ್ ಮಾಡಿದ್ರಾ?
ಸಂಜೆ ಸ್ಪೆಷಲ್ ಇದು ಸ್ಪೆಷಲ್ ಏನಿಲ್ಲ, ಪಪ್ಪಾಯಿ ಹಣ್ಣು ಕಟ್ ಮಾಡಿದ್ರು, ಮತ್ತೆ ಮಾವಿನಕಾಯಿ ಇತ್ತು, ಪೇರಳೆ ಹಣ್ಣಿತ್ತು, ಮತ್ತೆ ಇದು ಜೋಳ, ಜೋಳ ಅಲ್ಲ, ರಾಗಿ ರೊಟ್ಟಿ.
ಹ್ಮ್ ಹ್ಮ್. ಓ, ಇಶ್
ನಾನು ರಾಗಿ ರೊಟ್ಟಿ ತಿಂದೆ ಒಂದು.
ಸುಮಾ ಅವರೇ, ನಮ್ಗೆ ಏನಾದ್ರೂ ಒಂದು ತಿಂಡಿ ತಿನ್ಬೇಕಿದ್ರು ಹಸಿವೆ ಅನ್ನೋದು ಬೇಕಂತೆ ಅಲ್ವಾ?
ಹ್ಮ್.
ಇಷ್ಟೆಲ್ಲ ತಿನ್ಲಿಕ್ಕೆ ನಿಮ್ಗೆ ಅಂದ್ರೆ ಹಸಿವೆ ಇತ್ತಾ?
ನಾನು ಎಲ್ಲ ತಿಂದಿಲ್ಲ, ನಾನು ಬರೀ ರಾಗಿ ರೊಟ್ಟಿ, ಒಂದು ರಾಗಿ ರೊಟ್ಟಿ ತಿಂದಿದ್ದೆ, ಅದೆಲ್ಲ ತಿಂದಿಲ್ಲ.
ಹೌದಾ?
ಹಾ.
ಯಾಕೆ ಫ್ರೂಟ್ಸ್ ತಿನ್ಲಿಲ್ಲ?
ಅದು ಅಂದ್ರೆ ಶೀತ ಅಲ್ವಾ, ಮಾವಿನ ಹಣ್ಣೆಲ್ಲ ಶೀತ ಆಗುತ್ತೆ ತಿಂದ್ರೆ ಈ ಟೈಮ್ ಅಲ್ಲಿ.
ಹೌದಾ, ಹೌದೌದೌದು, ಅದೇ ಅದೇ.
ಹ್ಮ್.
ಸುಮಾ ಅವರೇ, ಮಾತಾಡ್ತಾ ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ಯಾವ್ದನ್ನು ಆಯ್ಕೆ ಮಾಡಿದೀರಾ ಅನ್ನೋದು ಕೇಳಿಲ್ಲ. ಹಾಡು ಹಾಡ್ತೀರಾ?
ನೇಚರ್.
ನೇಚರ್, ಪ್ರಕೃತಿ. ಓಕೆ ಓಕೆ, ಹೇಳಿ.
ಹಾ, ಎಸ್. ಹಾ, ಪ್ರಕೃತಿ.
ಹ್ಮ್.
ಪ್ರಕೃತಿಯ ಸೊಬಗನ್ನು ನೋಡಲು ಚಂದ, ಅಲ್ಲಿ ಪ್ರಾಣಿ ಪಕ್ಷಿಗಳನ್ನು ನೋಡಲು ಚಂದವೋ ಚಂದ, ಕೋಗಿಲೆಯ ನಾದವನ್ನು ಆನಂದಿಸಲು ಕಿವಿಗಳಿಗೆ ಶೃಂಗಾರ, ನವಿಲಿನ ನೃತ್ಯವನ್ನು ನೋಡಲು ಕಣ್ಣುಗಳಿಗೆ ಬಂಗಾರ.
ಎಸ್, ಹೌದು,
ಹಚ್ಚ ಹಸುರಿನ ಅದ್ಭುತ ಪ್ರಕೃತಿ, ಹಚ್ಚ ಹಸುರನ್ನು ನೋಡಿ ಬರೆಯಬೇಕೆನಿಸಿತು ಒಂದು ಕೃತಿ. ಪ್ರಕೃತಿ ಹೆಚ್ಚು ಹಸಿರಿನಿಂದ ಕೂಡಿದ್ದರೆ ಅದುವೇ ಸಮಾಜಕ್ಕೆ ಪ್ರಗತಿ. ಅದನ್ನು ಬೆಳೆಸಲು ಬೇಕು ನಮಗೆ ವಿಶಾಲವಾದ ಮನಸ್ಥಿತಿ. ಪ್ರಕೃತಿ ಎಂದರೆ ದೇವರ ಸಮಾನ. ನಮಗೆಲ್ಲ ಉಸಿರನ್ನು ನೀಡುವ ಪ್ರಕೃತಿಗೆ ನನ್ನ ನಮನ. ಗಿಡ ಮರಗಳನ್ನು ಬೆಳೆಸಲು ಬೇಕು ಸರಿಯಾದ ಗಮನ. ಪ್ರಕೃತಿ ಇದ್ದರೇನೆ ನಮ್ಮೆಲ್ಲರ ಜೀವನ.
ಜೀವನ.
ಪ್ರಕೃತಿಯು ನಮ್ಮ ಜೀವನದ ಮೂಲಭೂತ ಅಂಶವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಪ್ರಕೃತಿಯ ರಕ್ಷಣೆಯಲ್ಲಿ ಭಾಗವಹಿಸುವುದು ಅಗತ್ಯವಾಗಿದೆ. ಪ್ರಕೃತಿ ನಮ್ಮ ಜೀವನದ ಮೂಲ ಮತ್ತು ಅದು ಹಾಳಾದರೆ ನಾವು ಜೀವಿಸಲು ಸಾಧ್ಯವಿಲ್ಲ. ಪ್ರಕೃತಿಯನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಎಲ್ಲರೂ ಹೊತ್ತಿಕೊಳ್ಳಬೇಕಾಗಿದೆ. ಪ್ರಕೃತಿಯು ನಾವು ಉಸಿರಾಡುವ ಗಾಳಿ, ಕುಡಿಯುವ ನೀರು ಮತ್ತು ಬೆಳೆದ ಆಹಾರವನ್ನು ಒದಗಿಸುತ್ತದೆ. ನಾವು ಪ್ರಕೃತಿಯನ್ನು ಉಳಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನಮ್ಮ ಮುಂದಿನ ಪೀಳಿಗೆಗಳಿಗೆ ಸ್ವಚ್ಛ ಮತ್ತು ಆರೋಗ್ಯಕರ ಪರಿಸರವನ್ನು ಒದಗಿಸಲು ನಾವು ಪ್ರಕೃತಿಯನ್ನು ಕಾಪಾಡಬೇಕು. ನಾವು ಎಲ್ಲರೂ ಸೇರಿ ಪ್ರಕೃತಿಯನ್ನು ಉಳಿಸಲು ಕಾರ್ಯನಿರ್ವಹಿಸೋಣ. ಆಯ್ತು.
ಖಂಡಿತ ಅಲ್ವಾ?
ಹೌದು.
ನಿಜವಾಗ್ಲೂ ನೀವು ನಮ್ಮ ಇಲ್ಲಿ ಎಲ್ಲ ಬಹಳ ಕಡಿಮೆ ಆಗಿದೆ ಈ ಮರ ಗಿಡಗಳೆಲ್ಲ ಬೆಳೆಸುವಂತದ್ದು. ಆದ್ರೆ ಈ ಘಟ್ಟ ಸೈಡ್ ಎಲ್ಲ ಹೋದ್ರೆ ಅಲ್ಲಿ ಹೋಗುವಾಗ್ಲೇ ಕೂಲ್ ಕೂಲ್ ಆಗ್ತದಲ್ವಾ?
ಹಾ. ಹಾ. ಹೌದು, ಕೂಲ್ ಕೂಲ್ ಇರುತ್ತೆ.
ಯಾಕಂದ್ರೆ ಹ
ಇಲ್ಲಿ ಏನು ಇದ್ ಮಾಡಲ್ಲ, ಗಿಡ ಮರಗಳನ್ನು ಕಟ್ ಮಾಡಲ್ಲ, ಹಂಗೇನೆ ಬೆಳೆಸ್ತಾರೆ ಚೆನ್ನಾಗಿ.
ಹ್ಮ್, ಅಲ್ವಾ? ಅದು ಯಾಕೆ ಗಿಡ ಮರಗಳನ್ನು ಕಡ್ದು ಅವರು ಯಾವ ಚಂದ ನೋಡ್ಲಿಕ್ಕೋಸ್ಕರ ಹಾಗೆ ಮಾಡುದಲ್ವಾ?
ಹ್ಮ್. ಅಂದ್ರೆ ಇಲ್ಲಿ ರೆಸಾರ್ಟ್, ಹೋಮ್ ಸ್ಟೇ ಅದು ಇದು ಅಂತೆಲ್ಲ ಇರುತ್ತಲ್ವ, ಎಲ್ಲ ಎಲ್ಲೆಲ್ಲಿಂದ ಯಾವ ಯಾವ ಊರಿಂದೆಲ್ಲ ಜನರು ಇಲ್ಲಿಗೆ ಬರ್ತಾರೆ, ಅದೊಂಥರ ಚಂದ ಅಲ್ವಾ ಪ್ರಕೃತಿ ನೋಡ್ಲಿಕ್ಕೆ.
ಪ್ರಕೃತಿ ನೋಡ್ಲಿಕ್ಕೆ ಚಂದ, ಆದ್ರೆ ಕೆಲವರು ಅದನ್ನೆಲ್ಲ ಹಾಳ್ ಮಾಡ್ತಿದ್ದಾರಲ್ಲ ಅದು.
ಹ್ಮ್. ಇಲ್ಲ, ಹಾ.
ಹಾ, ಅದರಿಂದ ನಮ್ಗೆ
ಇಲ್ಲ, ಆತರ ಈ ಕಡೆ ಆತರ ಏನ್ ಇದಾಗಲ್ಲ.
ಇಲ್ಲ. ಹೌದು, ಮಲೆನಾಡು ಪ್ರದೇಶದಲ್ಲಿ ಎಲ್ಲ ತುಂಬಾ ಖುಷಿ ಆಗ್ತದೆ.
ಹ್ಮ್ ಹ್ಮ್. ಹೌದು.
ಆ ಘಟ್ಟ ಸೈಡ್ ಬಂದ್ರೆ ಸಾಕು, ಅದು ತುಂಬಾ ಖುಷಿ ಅಂದ್ರೆ ತಂಪು ತಂಪಾಗ್ತದೆ, ಚಳಿ ಚಳಿ ಎಲ್ಲ ಅಲ್ವಾ?
ಹ್ಮ್. ಹೌದು ಹೌದು.
ಹಾ,
ಆದ್ರೆ ಈ ಟೈಮಲ್ಲಿ ನಮ್ಗೇನೆ ಆಗಲ್ಲ ಇಲ್ಲಿ ಚಳಿಗೆ, ಇನ್ನು ಬೇರೆ ಕಡೆಯಿಂದ ಬಂದ್ರೆ ಅವ್ರಿಗಂತೂ ಬಿಲ್ಕುಲ್ ಇರುವುದು ಕಷ್ಟ ಸ್ವಲ್ಪ.
ಹೌದು ಹೌದು.
ಅಂದ್ರೆ ಈ ಚಳಿ ಇನ್ನು 3 ಮಂತ್ ಕಳಿಬೇಕು.
ನಿಜವಾಗ್ಲೂ ಹೌದು. ಹ್ಮ್. ಹೌದು ಅಲ್ವಾ?
ಹ್ಮ್ ಹ್ಮ್.
ಅಂತೂ ಖುಷಿ ಆಗ್ತದೆ. ಕೆಲವರು ಹೇಳ್ತಾರೆ ಘಟ್ಟ ಸೈಡ್ ಅಲ್ಲಿ ತುಂಬಾ ಮರ ಗಿಡ ಇರೋದ್ರಿಂದ ಸ್ವಲ್ಪ ಬೆಳ್ಳಗೆ ಆಗ್ತಾರೆ ಅಂತೆ, ಹೌದಾ?
ಹಾ. ಹ್ಮ್. ಅದು ಗೊತ್ತಿಲ್ಲ ಏನಂತ ನಾನ್ ಕೇಳಲಿಲ್ಲ ಆತ.
<laughs> ಹೌದಾ ಅಲ್ವಾ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ.
ಆದ್ರೆ ಹೆಚ್ಚಾಗಿ ಈ ಹೆಣ್ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಸೌಂದರ್ಯಕ್ಕೆ ಸ್ವಲ್ಪ ಮಾರು ಹೋಗ್ತಾರೆ ಅಲ್ವಾ?
ಹ, ಹ. ಹೌದೌದು.
ಹಾಗೆ ಆದ್ರೂ ಹೇಳಿ ಈ ಮರ ಗಿಡ ಕಡಿಯುವವ್ರಿಗೆ ಸ್ವಲ್ಪ ಅದನ್ನಾದ್ರೂ ಹೇಳ್ಬೇಕಾಗ್ತದೆ ಅಲ್ವಾ?
ಹ, ಹ. ಹೌದೌದೌದು, ನನ್ಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟು.
ಐಡಿಯಾ ಇಲ್ಲ.
ಹಾ ಹಾ.
ಎಲ್ಲೋ ಯಾರೋ ಹೇಳಿದ್ದು ನನ್ಗೆ ನೆನಪು, ಅದು ಸುಮ್ನೆ ಸತ್ಯ ಗೊತ್ತಿಲ್ಲ.
ಇರ್ಬಹುದು. ಅದೇ ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್, ಹೌದು ಅಲ್ವಾ?
ಹ್ಮ್, ಹೌದೌದು.
ಅಂತೂ ಘಟ್ಟ ಸೈಡ್ ತುಂಬಾ ಖುಷಿ ಆಗ್ತದೆ ಆಚೆ ಮರಗಿಡಗಳನ್ನ ನೋಡುದೆ ಅಲ್ಲಿ ಚಾರ್ಮಾಡಿ ಘಾಟಿ.
ಹ್ಮ್.
ಹ್ಮ್.
ನಮ್ಮಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಬೆಳ್ಳಕ್ಕಿ ಒಂದು ಮರ ಉಂಟು. ಆ ಮರದಲ್ಲಿ ಬೆಳ್ಳಕ್ಕಿ ಎಷ್ಟು ಕೂತು ಕೊರ ಕೊರ ಅಂತ ಸೌಂಡ್ ಮಾಡುತ್ತೆ ಡೈಲಿ.
ಮಾಡ್ತದಲ್ಲ.
ಹ್ಮ್.
ಹೌದೌದೌದು. ಮತ್ತೇನಂದ್ರೆ, ಹೌದು, ಮತ್ತೇನಂದ್ರೆ ಅಲ್ಲಿ ಚಾರ್ಮಾಡಿ ಘಾಟಿಯಲ್ಲಿ ಕೂಡ ಅಷ್ಟೇ ಎಲ್ರು ಶೂಟ್ ಏನ ಫೋಟೋ ಮತ್ತೆ ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ತಾರೆ ನೋಡಿ.
ಬಿಳಿ ಬೆಳ್ಳಕ್ಕಿ. ಹ್ಮ್ ಹ್ಮ್ ಹ್ಮ್.
ಅಲ್ಲಿಯ ನೇಚರ್ ನೋಡಿ ಅವರಿಗೆ ಎಲ್ರಿಗೂ ಖುಷಿ ಆಗ್ತದೆ, ಅದಕ್ಕೋಸ್ಕರ ಬರ್ತಾರೆ.
ಹಾ, ಹೌದು, ಖುಷಿ ಆಗುತ್ತೆ. ಆದ್ರೆ ಅದು ಪ್ಲೇಸ್ ಡೇಂಜರ್ ಮಾತ್ರ. ಫೋಟೋ ಶೂಟ್ ಮಾಡ್ಕೊಂಡು ಎಷ್ಟೋ ಜನ ಅಲ್ಲಿ ಡೆತ್ ಆಗಿದ್ದಾರೆ.
ಡೇಂಜರ್ ಹೌದು. ನಿಜ ನಿಜ, ಅದೇ ಅದೇ ಅದೇ.
ಫೋಟೋ ಶೂಟ್ ಮಾಡ್ಕೊಂಡು ಅವ್ರ ಖುಷಿಗೆ ಮಾಡ್ತಾರೆ, ಆಮೇಲೆ ಏನಾದ್ರೂ ಒಂದು ಅನಾಹುತ ಆಗುತ್ತೆ ಅಲ್ಲಿ.
ಆಗ್ತದೆ. ಓಕೆ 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 ಸುಮಾ ಅವರೇ, ತುಂಬಾ ಚೆನ್ನಾಗಿ ಪ್ರಕೃತಿ ಬಗ್ಗೆ ವರ್ಣನೆ ಮಾಡಿದ್ರಿ.
ಹ್ಮ್. Okay
Okay okay, thank you.
okay okay. Okay okay, welcome, bye.